Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕೊಚ್ಚಕ್ಕಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೆ. ಇದು ಎಂತ ಅಂದರೆ, ಈಗ ನೋಡಿ ಕೆಲವು ಬದಿ ಈ ಘಟ್ಟದ ಬದಿಯೆಲ್ಲ ಕಾಯಿ ಹುಳಿ ಅಷ್ಟು ವಿಶೇಷ ಅವರಿಗೆ, ಗುಂಬಳಕಾಯಿ ಕಾಯಿ ಹುಳಿ. ನಮಗಿಲ್ಲಿ ಕೆಳಗೆ ಘಟ್ಟದ ಕೆಳಗೆ ಅಷ್ಟು ನಿಷಿದ್ಧ, ಖಾಲಿ ತಿಥಿಗೆ ಮಾತ್ರ ಮಾಡೋದು. ಒಂದೊಂದು ಕಡೆ ಇಷ್ಟಿಷ್ಟು ಹತ್ರ ಹತ್ರ ಸಹ ಅಷ್ಟಷ್ಟು ಕ್ರಮ ಬೇರೆ ಇರ್ತದೆ ಫ್ರೆಂಡ್ಸ್. ಹಾಗೆ ಕೊಚ್ಚಕ್ಕಿ ವಡೆ ನೋಡಿ, ನಮಗೆ ತಿಥಿಗೆಲ್ಲ ಕೊಚ್ಚಕ್ಕಿ ಮುಟ್ಲೇಬಾರ್ದು. ಅಲ್ಲಿ ಕೋಟದ ಬದಿಯೆಲ್ಲ ಕೊಚ್ಚಕ್ಕಿ ವಡೆ ಅಷ್ಟು ಫೇಮಸ್ ಅಂತೆ, ತಿಥಿಗೆ ಮಾಡಲೇಬೇಕಂತೆ ಫ್ರೆಂಡ್ಸ್. ಹಾಗೆ ಒಂದೊಂದು ಒಂದೊಂದು ಕಡೆ ಒಂದೊಂದು ರಿವಾಜು ಇರ್ತದೆ. ಹಾಗೆ ಕೊಚ್ಚಕ್ಕಿ ವಡೆ ಮೊನ್ನೆ ಒಂದು ಊಟಕ್ಕೆ ಹೋದಾಗ ಒಬ್ರು ಹೇಳಿದ್ರು, ಭಾರಿ ತುಂಬ ರುಚಿ ಇರ್ತದೆ, ತಿಥಿಗೆ ಮಾಡಲೇಬೇಕು ಕೋಟದ ಬದಿ ಎಲ್ಲ ಅಂತೇಳಿ. ಹಾಗೆ ಅದನ್ನೀಗ ಮಾಡಿ ಹೊರಟಿದೆ ಫ್ರೆಂಡ್ಸ್. ದೊಡ್ಡ ಲೋಟಲ್ಲಿ ಒಂದು ಲೋಟ ಕೊಚ್ಚಕ್ಕಿ ನೆನೆಸಿದರೆ ಒಂದೇ ಮುಷ್ಟಿ ಉದ್ದಿನಬೇಳೆ ನೆನೆಸಿಟ್ಕೊಂಡಿದೆ. ಇದೆರಡು ನೆನೆಸಿಟ್ಕೊಂಡದನ್ನು ನಾನು ಒಟ್ಟಿಗೆ ಸಹ ಗಟ್ಟಿ ಅರಿಬೋದು ಫ್ರೆಂಡ್ಸ್. ನಾನು ಬೇರೆ ಬೇರೆ ತೋರ್ಸೋಕ್ಕೋಸ್ಕರ ನೋಡಿ ಬೇರೆ ಬೇರೆ ಅರಿದಿಟ್ಟಿದೆ. ನೋಡಿ, ಒಂದು ಲೋಟ ಉದ್ದು, ಒಂದು ಮುಷ್ಟಿ ಉದ್ದು, ಇದಕ್ಕೆ ಬೇಕಾದಷ್ಟು ಒಂಚೂರು ವಡೆಗೆ ತಟ್ಟುವಷ್ಟು ಅಕ್ಕಿ ಹಿಟ್ಟು ಹಾಕೊಂಡ್ಕೊಂಬ್ರ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಹಸಿಮೆಣಸು, ಶುಂಠಿ ವಡೆಗೆ ಹಾಕುವಾಗೆ, ಕೊತ್ತಂಬರಿ ಸೊಪ್ಪು, ಬೇವಿನೆಲೆ ಇದಿಷ್ಟು ಹಾಕಂತ ಇದ್ದೆ. ಇದಕ್ಕೆ ನಮಗೆ ಕೊಚ್ಚಕ್ಕಿ ಸ್ವಲ್ಪ ಗಟ್ಟಿ ಹರ್ಕಣಕ್ಕಷ್ಟೇ, ಉದ್ದು ಸಾಗಿ ಗಟ್ಟಿ ಹರಿಬೇಕು. ಕಡೆಗೆ ಒಂಚೂರು ನಾವು ವಡೆಗೆ ತಟ್ಟುವ ತೊಟ್ಟಕ್ಕೆ ಹಾಕುವಷ್ಟು ಅಕ್ಕಿ ಹಿಟ್ಟು ಹಾಕಣಕ್ಕೆ. ಕೊಚ್ಚಕ್ಕಿ ಬಿಳಿ ಕೊಚ್ಚಕ್ಕಿ ಆಯ್ತು ಫ್ರೆಂಡ್ಸ್, ಕೆಂಪು ಕೊಚ್ಚಕ್ಕಿ ಸಹ ಆಗುತ್ತೆ. ನಾನಿಲ್ಲಿ ಬಿಳಿ ಕೊಚ್ಚಕ್ಕಿ ಇತ್ತು, ಅದರದ್ದು ಅದನ್ನೇ ನೆನೆಸಿ ಇಟ್ಕೊಂಡಿದ್ದೆ. ಚೂರು ಬಿಸಿ ಎಣ್ಣೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂಚೂರು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಬ. ಅಲ್ಲೆಲ್ಲ ಕೋಟದ ಬದಿಯೆಲ್ಲ ತಿಥಿಗೆ ಇದು ಆಗ್ಲೇಬೇಕಂತೆ ಫ್ರೆಂಡ್ಸ್ ಕೊಚ್ಚಕ್ಕಿ ವಡೆ. ನಮ್ಮ ಬದಿ ಅಷ್ಟು ಕೊಚ್ಚಕ್ಕಿ ಮುಟ್ಲೇಬಾರ್ದು ತಿಥಿ ದಿವಸ ಈ ಬದಿಯೆಲ್ಲ. ನೋಡಿ ಫ್ರೆಂಡ್ಸ್, ಹೀಗೆ ಬಾಳೆಲೆ ಇದ್ರೆ ಬಾಳೆಲೆ ಸಹ ಆಗುತ್ತೆ ಫ್ರೆಂಡ್ಸ್. ಹೀಗೆ ಹಾಕಿಬಿಡುವ ಎಣ್ಣೆಗೆ. ನೋಡಿ ಫ್ರೆಂಡ್ಸ್, ನಾ ಕಟ್ಟಿಗೋಲಲ್ಲಿ ಇಟ್ಕೊಂಡಿದ್ದೆ ಕೊಚ್ಚಕ್ಕಿ ಎಲ್ಲ ಸ್ವಲ್ಪ ನಿಧಾನ ಕಾಯ್ದು, ಹಾಗಾಗಿ ಕಟ್ಟಿಗೋಲಲ್ಲಿ ಇನ್ನೂ ರುಚಿಯಾಗುತ್ತೆ ಹೇಳಿ ಇಲ್ಲಿ ಕಟ್ಟಿಗೋಲಲ್ಲಿ ಇಟ್ಟಿದೆ ಫ್ರೆಂಡ್ಸ್. ನಮ್ಗೊಂದು ನಾಲ್ಕು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಒಂದು ನಾಲ್ಕು ದಿವಸ ಸಾಯಂಕಾಲ ಕಾಫಿ ಹೊಟ್ಟಿ ತಿನ್ನೋಕೆ ಲಾಯಕ್ ಆಗುತ್ತಂತೆ ಇದು. ನೋಡಿ ಫ್ರೆಂಡ್ಸ್, ಫಸ್ಟ್ ಕ್ಲಾಸ್ ಆಗಿದೆ. ಕರೆಕ್ಟ್ ಜರಿ ಜರಿ ಒಂದೇ ಕಲರ್ ಬಂದಿದೆ ಅಲ್ಲ. ತೆಗೀತು ಕೊಚ್ಚಕ್ಕಿ ವಡೆ ಇಷ್ಟು ಲಾಯಕ್ ಆಗ್ತಾ ಹೇಳಿ ಖಂಡಿತ ಗೊತ್ತಿಲ್ಲ ಫ್ರೆಂಡ್ಸ್. ರುಚಿ ಅಂದರೆ ಇನ್ನು ಇದ್ರ ಮುಂದೆ ಯಾವ ತಿಂಡಿ ಸಹ ಅಲ್ಲ, ಯಾವ ಸ್ನ್ಯಾಕ್ ಐಟಮ್ ಅಲ್ಲ, ಅಷ್ಟು ರುಚಿಯಾಗಿದೆ ಫ್ರೆಂಡ್ಸ್. ಕೊಚ್ಚಕ್ಕಿ ಇದು ಒಂದು ಸೀಸಿ ಮತ್ತು ಬೆಳ್ತಕ್ಕಿ ಸಹ ಹಾಕಿದ್ದೇವಲ್ಲ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಶುಂಠಿ. ನೋಡಿ ನೋಡಿ ಒಳ್ಳೆ ಗರಿ ಗರಿಯಾಗಿ ಇಷ್ಟು ಲಾಯಕ್ ತಿಂಡಿ ನಾನು ಇಷ್ಟವರೆಗೂ ನೋಡಲಿಲ್ಲ ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ. ಮೊನ್ನೆ ಒಂದು ಊಟಕ್ಕೆ ಹೋದಾಗ ನಮ್ಮ ರಿಲೇಷನ್ ಒಬ್ಬರು ಸಿಕ್ಕಿ ನೀವು ಕೊಚ್ಚಕ್ಕಿ ವಡೆ ಮಾಡಿ ಭಾರಿ ಲಾಯಕ್ ಆಗ್ತದೆ ಅಂತ ಹೇಳಿದಕ್ಕೆ ಈಗ ಮಾಡಿದ್ದು ಫ್ರೆಂಡ್ಸ್. ಹೈ ಕ್ಲಾಸ್ ಆಗಿದೆ. ನೀವು ಸಹ ಖಂಡಿತ ಇದು ಟ್ರೈ ಮಾಡಿ. ಇದೇ ಇದೇ ಥರ ಇದೇ ಥರ ನೋಡಿ, ಒಂದು ಲೋಟ ಕೊ ಒಂದು ಲೋಟ ಕೊಚ್ಚಕ್ಕಿ, ಒಂದೇ ಮುಷ್ಟಿ ಉದ್ದು, ಇದಿಷ್ಟು ಗಟ್ಟಿ ಹರ್ಕೊಂಡು ಅದಕ್ಕೆ ಹಿಡಿಯುವಷ್ಟು ಅಕ್ಕಿ ಹಿಟ್ಟು ಹಾಕೋದು ಫ್ರೆಂಡ್ಸ್. ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಕಿದ್ರೆ ಆಯ್ತು. ಅಲ್ಲಿಗೆ ನಮ್ಮದು ಹೈ ಕ್ಲಾಸ್ ಕೊಚ್ಚಕ್ಕಿ ರೊಟ್ಟಿ ರೆಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.